ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಿಂಹರಾಶಿಯವರು ಈ ನವೆಂಬರ್ 19, 20, 21 ಗ್ರಹಗಳ ಸಂಚಾರದಿಂದಾಗುವ ಮುಖ್ಯ ಪರಿಣಾಮಗಳನ್ನು ತಲುಪಲು ಇಂದು ನಾವು ಆಳವಾಗಿ ಪರಿಶೀಲಿಸೋಣ. ಇದು ಕೇವಲ ಜ್ಯೋತಿಷ್ಯ ಶಾಸ್ತ್ರದ ಮಾರ್ಗದರ್ಶನ ಮಾತ್ರ ಎನ್ನುವುದನ್ನು ಮನಸ್ಸಿನಲ್ಲಿ ಇರಿಸಿಕೊಳ್ಳಿ. ನಿಮ್ಮ ಸಂಕಲ್ಪ ಮತ್ತು ನಿಮ್ಮ ಒತ್ತಾಸೆಯೇ ನಿಮ್ಮ ನಿಜವಾದ ಬಲವಾಗಿರುತ್ತೆ. ಈ 3 ದಿನಗಳು ನಿಮ್ಮ ಜೀವನದಲ್ಲಿ ಕೆಲವು ತಿರುವು ಮೆರುಗುಗಳನ್ನು ತರುತ್ತೆ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೂ ಕೇಳಿ ಅರ್ಥ ಮಾಡ್ಕೊಳ್ಳಿ. ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ. ಸಿಂಹರಾಶಿಯ ಮೂಲ ಗುಣಗಳ ಬಗ್ಗೆ ಮಾತನಾಡೋದಾದರೆ, ಈ ರಾಶಿಯವರು ಜಗತ್ತಿನ ಮುಂದೆ ಪ್ರಕಾಶಿಸುವವರು, ಒಳಗೆ ಭಾರಿ ಆತ್ಮವಿಶ್ವಾಸವನ್ನು ಹೊತ್ತಿರುವವರು ಆಗಿರುತ್ತಾರೆ. ಸೂರ್ಯನಷ್ಟು ಪ್ರಕಾಶಮಾನ ವ್ಯಕ್ತಿತ್ವ, ನೇರ ಮಾತನಾಡುವಿಕೆ, ಧೈರ್ಯ, ಮತ್ತೊಬ್ಬರ ಎದುರು ಕಣ್ಣಿಗೆ ಕಣ್ಣು ಹಾಕಿ ಮಾತನಾಡುವ ಗುಣ ಇವೆಲ್ಲವೂ ಇವರಲ್ಲಿರುತ್ತೆ. ನೀವು ಯಾವ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಜನರಿಗೆ ವಿಶೇಷವಾಗಿ ಕಾಣಿಸ್ತೀರಾ. ನೀವು ಅನ್ಯಾಯ ಕಂಡ್ರೆ ತಕ್ಷಣ ಅದನ್ನ ತಡಿತೀರಾ. ಅದೇ ಕಾರಣದಿಂದ ನಿಮ್ಮನ್ನು ಹತ್ತಿರದಿಂದ ಪ್ರೀತಿಸುವವರ ಸಂಖ್ಯೆ ಹೆಚ್ಚಿರುತ್ತೆ. ದಾನಶೀಲತೆ ನಿಮ್ಮಲ್ಲಿ ತುಂಬಾ ಹೆಚ್ಚಿನದು. ಸಹಾಯ ಬೇಡಿಕೊಂಡು ಬಂದವರನ್ನ ಖಾಲಿ ಕೈಯಲ್ಲಿ ಹಿಂದಿರುಗಿಸಿದ ಉದಾಹರಣೆ ನಿಮ್ಮಲ್ಲಿ ಇಲ್ಲೇ ಇಲ್ಲ. ಆದಾಗ್ಯೂ ಈ ರಾಜಸ ಗುಣಗಳ ಮತ್ತೆ ಸ್ವಲ್ಪ ಅಹಂಕಾರವು ಮುಸುಕಿರುವುದು ಕಂಡುಬರುತ್ತೆ. ನೀವು ಗೌರವಕ್ಕೆ ಮಹತ್ವವನ್ನ ಕೊಡ್ತೀರಾ. ನಿಮ್ಮ ನಿರ್ಣಯವನ್ನ ಎದುರಾದವರು ಪ್ರಶ್ನಿಸಬಾರದು ಅಂತ ಒಂದು ಭಾವನೆ ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ಸಣ್ಣ ಸಣ್ಣ ತೊಂದರೆಗಳನ್ನು ತರಬಹುದು. ಒಂದು ಕೆಲಸಕ್ಕೆ ಕೈ ಹಾಕಿದ ಮೇಲೆ ಅದನ್ನು ಮುಗಿಸುವವರೆಗೆ ಹಿಂಬಾಗಿಲು ನೀವು ನೋಡದಂತಹ ಸಂಕಲ್ಪ ಶಕ್ತಿ ನಿಮ್ಮಲ್ಲಿ ತುಂಬಿರುತ್ತೆ. ನೀವು ಪ್ರೀತಿಸುವವರನ್ನ ಕಣ್ಣಿಗೆ ಕಟ್ಟಿಕೊಂಡಂತೆ ರಕ್ಷಿಸುವ ಗುಣ ಕೂಡ ನಿಮ್ಮಲ್ಲಿರುತ್ತೆ. ನಿಮ್ಮ ವ್ಯಕ್ತಿತ್ವದಲ್ಲಿ ಸ್ವಲ್ಪ ನಾಟಕೀಯತೆ, ಶ್ಲಾಘನೆ ಪಡೆಯಬೇಕೆಂಬ ಆಸೆ ಕೂಡ ಇರುತ್ತೆ.
ಕಳೆದ ಕೆಲವು ತಿಂಗಳ
ಕೆಲಸದ ಕ್ಷೇತ್ರದಲ್ಲಿ ಎದುರಿಸುತ್ತಿರುವ ಅಡೆತಡೆಯು ನಿಮ್ಮ ಉತ್ಸಾಹವನ್ನು ಕುಗ್ಗಿಸಿದೆ. ನೀವು ಮಾಡಿದ ಪ್ರಯತ್ನಕ್ಕಿಂತ ಕಡಿಮೆ ಫಲ ಸಿಗ್ತಿರುವ ಭಾವನೆ ನಿಮ್ಮಲ್ಲಿದೆ. ನಿಜವಾದ ಗೌರವ ಸಿಗದಿರುವುದು ಉನ್ನತ ಸ್ಥಾನಕ್ಕೆ ಯೋಗ್ಯರಾಗಿದ್ದರೂ ಕೂಡ ಕಿರು ಕಾರ್ಯಗಳಲ್ಲಿ ಸಿಲುಕಿರುವ ಪರಿಸ್ಥಿತಿಯನ್ನು ನಿಮ್ಮ ಮನಸ್ಸು ಕಾಡ್ತಾ ಇದೆ. ಮೇಲಧಿಕಾರಿಗಳು ನಿಮ್ಮ ನೇರತೆ ಮತ್ತು ನಿಸ್ಸಂಕೋಚವಾಗಿ ಮಾತನಾಡುವ ಗುಣವನ್ನು ಕೆಲವರು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ನಿಮ್ಮ ಮಾಡಿದ ಕೆಲಸದ ಕ್ರೆಡಿಟ್ ಬೇರೆ ಯಾರಿಗಾದರೂ ಪಡೆದಿರೋದನ್ನು ನೀವೇ ನೋಡಿರ್ತೀರ. ಇದರಿಂದ ನಿಮ್ಮ ಪ್ರತಿಭೆಯ ಬೆಳಕು ಮುಸುಕಾದಂತೆ ಕಂಡಿದೆ. ನಿಮ್ಮ ಜೋಡಿ ಅಥವಾ ಜೀವನ ಸಂಗಾತಿ ಸಂಬಂಧಿಸಿದ ವಿಷಯಗಳಲ್ಲಿ ಕೂಡ ಕಳೆದ ಕೆಲವು ದಿನಗಳಿಂದ ಮನಸ್ತಾಪಗಳು ಕಂಡು ಬರ್ತಾ ಇವೆ. ಸಿಂಹರಾಶಿಯವರು ತಮ್ಮ ಸಂಗಾತಿಯಿಂದ ಸಂಪೂರ್ಣ ನಿಷ್ಠೆ ಮತ್ತು ಮಾನಸಿಕ ಬೆಂಬಲವನ್ನು ಬಯಸ್ತಾರೆ. ಆದರೆ ನಿಮ್ಮ ಅಧಿಕಾರಪೂರ್ಣವಾದ ಸ್ವಭಾವದಿಂದ ಕೆಲವು ವೇಳೆ ಗಂಡ ಹೆಂಡತಿ ನಡುವೆ ಅಂತರ ಉಂಟಾಗುತ್ತೆ. ನಿಮ್ಮ ಜೀವನ ನಿಮ್ಮ ಶಕ್ತಿಯ ಮೆರವಣಿಗೆಯಲ್ಲಿ ತಮ್ಮದೇ ಸ್ವಾತಂತ್ರ್ಯ ಕಳೆದುಕೊಂಡಂತ ಭಾವನೆ ಹೊಂದಿರುವ ಸಾಧ್ಯತೆ ಇದೆ.
ಮನೆಯಲ್ಲಿ ಸಣ್ಣ ಪುಟ್ಟ ಮಾತಿನ ಕಲಹಗಳು, ಬೇಸರದ ಕ್ಷಣಗಳು ಕಂಡಿರಬಹುದು. ಇನ್ನೊಂದೆಡೆ ನಿಮ್ಮ ಸುತ್ತಮುತ್ತಲಿನವರಿಂದ ನಡೆಯುತ್ತಿರುವ ಸಣ್ಣ ಪುಟ್ಟ ಕುತಂತ್ರಗಳು, ಹೊಟ್ಟೆ ಕಿಚ್ಚುಪಟ್ಟು ನಿಮಗೆ ಹಾನಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿರುವವರ ವರ್ತನೆ ನಿಮ್ಮನ್ನು ಮಾನಸಿಕವಾಗಿ ಒತ್ತಡಕ್ಕೆ ತಳ್ಳಿದೆ. ನಿಮ್ಮ ಫ್ರೆಂಡ್ಸ್ಗಾಗಿ ನಟಿಸುವ ಕೆಲವಾರು ನಿಮ್ಮ ಫ್ರೆಂಡ್ಸ್ ಥರನೇ ಕಾಣಿಸ್ತಾರೆ, ಆದರೆ ಒಳಗೆ ನಿಮ್ಮನ್ನು ಹಾಳು ಮಾಡೋದಕ್ಕೆ ನೋಡ್ತಾ ಇರ್ತಾರೆ. ಹೀಗಿರೋದಕ್ಕೆ ನಾವು ಈ 19, 20, 21 ದಿನಗಳನ್ನು ಪ್ರತ್ಯೇಕವಾಗಿ ನೋಡೋಣ. 19 ದಿನವು ಸ್ವಲ್ಪ ಗಂಭೀರ ಮನೋಭಾವದಿಂದ ಆರಂಭವಾಗುತ್ತೆ. ಮನಸ್ಸಿನಲ್ಲಿ ಕೆಲವು ರಹಸ್ಯ ಚಿಂತನೆಗಳು ಹೆಚ್ಚಾಗುತ್ತೆ. ಹಣಕಾಸು ಮತ್ತು ಹಂಚಿಕೆ ಸಂಬಂಧಿತ ವಿಷಯಗಳಲ್ಲಿ ಜಾಗ್ರತೆ ಅತ್ಯಗತ್ಯ. ಹಣಕಾಸು ಒಪ್ಪಂದ, ಸಾಲ, ಹಳೆಯ ಬಾಕಿ ಇವೆಲ್ಲವೂ ವಿಷಯಗಳಲ್ಲಿ ತುರ್ತು ನಿರ್ಧಾರ ಮಾಡೋದಕ್ಕೆ ಹೋಗಬೇಡಿ. ಕುಟುಂಬದಲ್ಲಿ ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ ಹೆಚ್ಚಾಗಿರಬೇಕು. ಕೆಲಸದ ಸ್ಥಳದಲ್ಲಿ ಮನಸ್ಸು ಅಷ್ಟು ಸ್ಥಿರವಾಗಿರದಿರುವ ಸಾಧ್ಯತೆ ಇದೆ. ಸಹೋದ್ಯೋಗಿಗಳೊಂದಿಗೆ ಹಣಕಾಸು ಅಥವಾ ಜವಾಬ್ದಾರಿಗಳ ವಿಷಯದಲ್ಲಿ ವಿವೇಕದಿಂದ ವರ್ತನೆಯನ್ನ ಮಾಡಿ. ವ್ಯವಹಾರದಲ್ಲಿ ಪಾರ್ಟ್ನರ್ಶಿಪ್ ಜೊತೆಗೆ ಚರ್ಚೆಗಳು ಜರುಗುತ್ತೆ, ಆದರೆ ನಿರ್ಧಾರಗಳು ತಡವಾಗಬಹುದು. ಖರ್ಚು ಕೈ ಮೀರಬಹುದು. ಆರೋಗ್ಯದ ದೃಷ್ಟಿಯಿಂದ ಜೀರ್ಣಕ್ರಿಯೆ ಮತ್ತು ಮಾನಸಿಕ ಒತ್ತಡ ಸಮಸ್ಯೆ ಕೊಡಬಹುದು. ಜಗಳವನ್ನ ತಡೀರಿ. ನವೆಂಬರ್ 20 ಬೆಳಗ್ಗೆ ಸ್ವಲ್ಪ ಮಂದಗತಿಯ ದಿನವಾದರೂ ಕೂಡ ಮಧ್ಯಾಹ್ನ 12:30 ನಂತರ ಶುಭ ಶಕ್ತಿಗಳು ಬಲವಾಗುತ್ತೆ. ಆತ್ಮವಿಶ್ವಾಸ, ಧೈರ್ಯ, ಹೊಸ ಆಶಾಭಾವನೆ ಅಂತರಾಳದಲ್ಲಿ ಮೂಡುತ್ತೆ. ಮನೆಯೊಳಗಿನ ಚಿಕ್ಕ ಪುಟ್ಟ ಒಡಕುಗಳು ಮಧ್ಯಾಹ್ನ ನಂತರ ಸುಧಾರಿಸುತ್ತೆ. ಗುರು ಸಮಾನ ವ್ಯಕ್ತಿಯಿಂದ ಸಹಾಯ ಅನ್ನೋದು ದೊರೆಯುತ್ತೆ. ಕೆಲಸದ ಸ್ಥಳದಲ್ಲಿ ಮಧ್ಯಾಹ್ನ ನಿಮ್ಮಲ್ಲಿ ಅಪಾರ ಚೈತನ್ಯ ಕಾಣುತ್ತೆ. ಮೇಲಧಿಕಾರಿಗಳು ನಿಮ್ಮ ಸಾಮರ್ಥ್ಯವನ್ನ ಗುರುತಿಸುವ ಸಾಧ್ಯತೆ ಕೂಡ ಇದೆ. ಹೊಸ ಏನಾದರೂ ಯೋಜನೆ ಇದ್ರೆ ಅದಕ್ಕೆ ಮಾಡೋದಕ್ಕೆ ಇದು ಶುಭ ದಿನ ಅಂತ ಹೇಳ್ಬಹುದು. ಹಣಕಾಸು ಸ್ಥಿತಿ ಮಧ್ಯಾಹ್ನದಿಂದ ಚೇತರಿಸುತ್ತೆ. ಆಕಸ್ಮಿಕ ಲಾಭಗಳ ಸೂಚನೆಗಳು ಕೂಡ ಇವೆ. ಆರೋಗ್ಯವು ಕೂಡ ಮಧ್ಯಾಹ್ನ ಉತ್ತಮವಾಗುತ್ತೆ. ನವೆಂಬರ್ 21 ಈ ದಿನ ಸಿಂಹರಾಶಿಗೆ ಅತ್ಯಂತ ಬಲದ ದಿನ. ಅದೃಷ್ಟ ಶಕ್ತಿ ಸ್ಪಷ್ಟವಾಗಿ ಕೆಲಸ ಮಾಡುತ್ತೆ. ಹೊಸ ಅವಕಾಶಗಳು ನಿಮ್ಮ ಬಾಗಿಲಿಗೆ ಬರುತ್ತೆ. ಕುಟುಂಬದಲ್ಲಿ ಹರ್ಷದ ಸಂದರ್ಭ ಬರುತ್ತೆ. ಉದ್ಯೋಗದಲ್ಲಿ ದೀರ್ಘಕಾಲದಿಂದ ಬಾಕಿ ಇದ್ದ ಕೆಲಸಗಳಿಗೆ ಪರಿಹಾರ ಅನ್ನೋದು ಸಿಗುತ್ತೆ. ಮೇಲಾಧಿಕಾರಿಗಳಿಂದ ಹೊಗಳಿಕೆ ಸಾಧ್ಯತೆ ಇರುತ್ತೆ. ವ್ಯಾಪಾರದಲ್ಲಿ ಹೊಸ ಡೀಲ್ಗಳು, ಹಣಕಾಸು ಬಲವಾಗುತ್ತೆ. ಆರೋಗ್ಯ ಸಹಕಾರ, ದಿವ್ಯ ಕೃಪೆ ನಿಮ್ಮೊಂದಿಗೆ ಬಲವಾಗಿ ನಿಂತಿರುವ ದಿನ. ಈ 3 ದಿನಗಳು ಸಿಂಹರಾಶಿಗೆ ಭಾವನಾತ್ಮಕ ಶಮನ, ಕೆಲಸದಲ್ಲಿ ಹೊಸ ಬೆಳಕು ಮತ್ತು ಹಣಕಾಸಿನಲ್ಲಿ ಚೇತರಿಕೆ ಮತ್ತು ಕುಟುಂಬದಲ್ಲಿ ಶುಭ ಪರಿಸ್ಥಿತಿಗಳನ್ನು ತರುತ್ತೆ. ಇನ್ನು ಜಾಗರೂಕತೆ, ಧೈರ್ಯ ಮತ್ತು ವಿವೇಕದಿಂದ ನೀವು ನಡ್ಕೊಂಡಿದ್ದಾದ್ರೆ ಈ ಅವಧಿ ನಿಮ್ಮ ಜೀವನವನ್ನ ಒಂದು ಒಳ್ಳೆಯ ತಿರುವನ್ನ ನೀಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಈ ಲೈಕ್ ಕೊಡೋದ್ರಿಂದ ಸಿಂಹ ರಾಶಿಯ ಎಲ್ಲರಿಗೂ ಕೂಡ ಈ ವಿಡಿಯೋ ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತು ನಿಮ್ಮದು ಸಿಂಹರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.